Gokarna Kotiteertha ಕಟ್ಟೆ ಸುತ್ತಲೂ ವಿದ್ಯುತ್ ದೀಪ ಅಳವಡಿಸುವ ಸಲುವಾಗಿ ಕಂಬ ನಿಲ್ಲಿಸಲು ತೆಗೆದಿದ್ದ ಹೊಂಡವನ್ನು ಹಾಗೆ ಬಿಟ್ಟಿದ್ದು, ಇದರಿಂದ ಕೆರೆಗೆ ಬರುವ ಯಾತ್ರಿಕರು ಬಿದ್ದೇಳುತ್ತಿದ್ದಾರೆ.
ಗೋಕರ್ಣದಲ್ಲಿ ಯಾತ್ರಿಕರು ಸ್ವಲ್ಪ ಯಾಮಾರಿದ್ರೂ ಕೋಟಿತೀರ್ಥ ಕೆರೆಗೆ ಜಾರಿ ನೀರಿಗೆ ಬಿದ್ದು ಪ್ರಾಣ ಕಳೆದುಕೊಳ್ಳುವ ಅಪಾಯವಿದ್ದು, ಹಲವು ತಿಂಗಳಿಂದ ಹೊಂಡ ತೆಗೆದು ಹಾಕಿಬಿಟ್ಟಿದ್ದು, ಇದನ್ನ ಸರಿಪಡಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ವಿದ್ಯುತ್ ದೀಪದ ಸಲುವಾಗಿ ಅಡ್ಡಾದಿಡ್ಡಿ ವಿದ್ಯುತ್ ಕೇಬಲ್ಗಳನ್ನ ಹಾಕಲಾಗಿದ್ದು ಪಾದಾಚಾರಿಗಳಿಗೂ ತೊಂದರೆಯಾಗ್ತಿದೆ ಎಂದು ಜನರು ಹಲವು ಬಾರಿ ಹೇಳ್ತಿದ್ರು ಹಾಗೆ ಬಿಟ್ಟಿದ್ದಾರೆ. ಕಳೆದ ಬೇಸಿಗೆಯಲ್ಲಿ ಕೋಟಿತೀರ್ಥದ ನೀರು ಖಾಲಿ ಮಾಡಿ ಸ್ವಚ್ಛಗೊಳಿಸಲಾಗಿತ್ತು. ಇದೇ ಕಾಮಗಾರಿ ನಡೆಸಿದ ಗುತ್ತಿಗೆದಾರರು ಸುತ್ತಲೂ ವಿದ್ಯುತ್ ದೀಪವನ್ನ ಅಳವಡಿಸುವುದು ಒಳಗೊಂಡಿತ್ತು. ಈಗಾಗಲೇ ವಿದ್ಯುತ್ ದೀಪಗಳಿದ್ದು ಇದು ಅನವಶ್ಯಕ ಎಂದು ಜನರು ಅಂದೇ ತಿಳಿಸಿ ಅಳವಡಿಸದಂತೆ ಬೇಡಿಕೆ ಇಟ್ಟಿದ್ದರು. ಈ ಹಣದಿಂದ ಕಸ ತೊಟ್ಟಿ ಅಥವಾ ಇನ್ನಿತರ ಕಾರ್ಯ ಮಾಡಿ ಎಂದಿದ್ದರು. ಆದರೆ ಸಾರ್ವಜನಿಕರ ಮಾತನ್ನ ಕೇಳದೆ ಜೇಡರ ಬಲೆಯಂತೆ ಸುತ್ತಲೂ ಕೇಬಲ್ ಹೊಂಡಗಳನ್ನ ಮಾಡಿ ಕೋಟಿತೀರ್ಥದ ಅಂದವನ್ನ ಹಾಳು ಮಾಡುವುದರ ಜೊತೆ ಯಾತ್ರಿಕರು ಸ್ನಾನಕ್ಕೆ ತೆರಳಲು ಸಂಕಟ ತಂದಿಟ್ಟಿದೆ.
ಮಹಾರಾಷ್ಟ್ರದ ನಾಣಿಜಧಾಮ ನರೇಂದ್ರಾಚಾರ್ಯ ಮಹಾರಾಜರು ಸಮಾಜಕ್ಕೆ ಹತ್ತು ಹಲವು ಸೇವೆಗಳನ್ನು ನೀಡುವ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ ಎಂದು ಹಳಿಯಾಳ ಮಾಜಿ ಶಾಸಕ ಸುನೀಲ್ ಹೆಗಡೆ ಬುಧವಾರ ಹೇಳಿದರು.
ಮುಂಡಗೋಡ್ ಪಟ್ಟಣದ ವಿವೇಕಾನಂದ ಬಯಲು ರಂಗ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ನರೇಂದ್ರಾಚಾರ್ಯ ಮಹಾರಾಜರ ಪಾದುಕಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ಯುವ ಪೀಳಿಗೆ ಆಧುನಿಕ ಬದುಕಿನತ್ತ ಹೆಚ್ಚು ಆಕರ್ಷಣೆಯಾಗ್ತಿದ್ದಾರೆ. ಆದರೆ ನರೇಂದ್ರಾಚಾರ್ಯ ಮಹಾರಾಜರು ನಮ್ಮ ಧರ್ಮ ಸಂಸ್ಕೃತಿಯನ್ನ ಉಳಿಸುವ ಮೂಲಕ ಹತ್ತು ಹಲವು ಸಾಮಾಜಿಕ ಜನಪರ ಕಾರ್ಯಗಳನ್ನ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಎಲ್ಲೋ ಒಂದು ಕಡೆ ಜಗತ್ತಿನ ಗುಲಾಮಿಯಲ್ಲಿ ಬಲು ಬದುಕುವಂತಹ ಸನ್ನಿವೇಶ ಬಂದಾಗ ಜಗತ್ತಿಗೆ ಒಂದು ಮಾದರಿಯಾದಂತ ನಾಯಕತ್ವವನ್ನು ಕೊಟ್ಟು ಇಡೀ ವಿಶ್ವದಲ್ಲೇ ವಿಶ್ವಗುರುವಾಗಿ ಭಾರತವನ್ನ ಮತ್ತೊಮ್ಮೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಧರ್ಮದ ರಕ್ಷಣೆ ಮಾಡ್ತಾ, ಸಂಸ್ಕೃತಿಯ ರಕ್ಷಣೆ ಮಾಡ್ತಾ, ನಾವು ಭಾರತೀಯರೆಲ್ಲರೂ ಒಂದು ಅನ್ನುವಂಥ ಭಾವನೆಯನ್ನ ಎಲ್ಲರಲ್ಲಿ ತುಂಬುತ್ತಾ ಮತ್ತೊಮ್ಮೆ ಜಗತ್ತಿನ ಜಗತ್ತಿಗೆ ಭಾರತದ ನಾಯಕತ್ವವನ್ನು ಕೊಡ್ಲಿಕ್ಕೆ ಹೋಗುವಂತವರು ನರೇಂದ್ರ ಮೋದಿಯವರು. ಅವರ ಹೆಸರು ಸಹ ನರೇಂದ್ರ ಅಂತೇಳಿ ನಾವು ಹೇಳಬೇಕಾಗ್ತದೆ ಇವತ್ತಿನ. ಅದೇ ರೀತಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಲಕ್ಷಾಂತರ ಜನ ಧರ್ಮದ ಮತಾಂತರ ಹೊಂದಿದಂತವರನ್ನ ಮತ್ತೊಮ್ಮೆ ಹಿಂದೂ ಧರ್ಮಕ್ಕೆ ಕರೆದುಕೊಂಡು ಬರುವುದರ ಮೂಲಕ ಹಿಂದೂ ಧರ್ಮವನ್ನು ಬಲಿಷ್ಠ ಮಾಡಿ ಹಿಂದೂ ಧರ್ಮದ ಸಂಸ್ಕೃತಿ ಪರಂಪರೆಯನ್ನು ಎತ್ತಿ ಹಿಡಿದು ಹಿಂದೂ ಧರ್ಮದಲ್ಲಿರುವಂತಹ ದೀನದಲಿತರಿಗೆ, ರೈತರಿಗೆ, ರೈತರಿಗೆ ಎಲ್ಲರಿಗೂ ಸಹಾಯ ಹಸ್ತ ಚಾಚುವ ಮೂಲಕ, ಸಹಾಯ ಹಸ್ತದ ಆಶೀರ್ವಾದವನ್ನು ಚಾಚುವ ಮೂಲಕ ಎಲ್ಲರಿಗೂ ಮಾದರಿಯಾಗಿ ನಿಲ್ಲುವಂತ ಸ್ವಾಮೀಜಿಯವರು ನರೇಂದ್ರ ನರೇಂದ್ರಾಚಾರ್ಯ ಮಹಾರಾಜವರು ಸಹ ನರೇಂದ್ರ ಅನ್ನುವಂಥ ಹೆಸರಿನವರೇ ಬರ್ತಾರೆ. ಹೀಗಾಗಿ ಈ ಮೂರು ನರೇಂದ್ರ ಸೇರಿ ಭಾರತ ದೇಶದ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆಯನ್ನು ವಿಶ್ವದಲ್ಲಿ ತಲೆ ಎತ್ತಿ ನಿಲ್ಲುವಂತ ಕಾರ್ಯವನ್ನು ಮಾಡಿದ್ದಾರೆ. ಈ ನರೇಂದ್ರ ಅವರ ಅವಧಿಯಲ್ಲಿ ಮುಖ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಲ್ಲಿ, ಸ್ವಾಮೀಜಿಗಳಾದ ನರೇಂದ್ರ ಆಚಾರ್ಯ ಅವರ ಅವಧಿಯಲ್ಲಿ ಒಂದು ವಿಶಿಷ್ಟವಾದಂತಹ ಘಟನೆ ನಡೀತಾ ಇದೆ. ಐದುನೂರು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ರಾಮ ಮಂದಿರ, ಯಾವ ದೇಶದಲ್ಲಿ ರಾಮ ಹುಟ್ಟಿದ ಅಲ್ಲೇ ಮಂದಿರ ಕಟ್ಟುವ ಬಗ್ಗಾಗಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟರು. ಆದರೆ ರಾಮ ಮಂದಿರ ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಮ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳ ಅವಧಿಯಲ್ಲಿ, ನರೇಂದ್ರ ನರೇಂದ್ರಾಚಾರ್ಯ ಇರುವಂತಹ ಸ್ವಾಮಿಗಳ ಅವಧಿಯಲ್ಲಿ ಇಡೀ ಜಗತ್ತೇ ನೋಡುವಂತ ಬೃಹತ್ತಾದಂತಹ ನಮ್ಮ ಸ್ವಾಮಿ ರಾಮಚಂದ್ರನ ದೇವಸ್ಥಾನಗಳು ನಿರ್ಮಾಣ ಆಗ್ತಾ ಇದೆ. ಇದು ಒಂದು ನಾವು ಅಭಿನಂದನೀಯವಾದಂತಹ ಕೆಲಸ.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್ ಮಾತನಾಡಿ, ನರೇಂದ್ರಾಚಾರ್ಯ ಮಹಾರಾಜರ ಬಗ್ಗೆ ನಮ್ಮ ತಾಲೂಕಿನ ಜನತೆಗೆ ಯಾವುದೇ ಮಾಹಿತಿ ಇರಲಿಲ್ಲ. ಈ ಕಾರ್ಯಕ್ರಮದಿಂದ ಮಹಾಸ್ವಾಮಿಗಳ ಬಗ್ಗೆ ತಿಳಿದುಕೊಳ್ಳುವಂತಾಯಿತು. ಇಂತಹ ಮಹಾಸ್ವಾಮಿಗಳ ತತ್ವ ಆದರ್ಶಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗೋಣ ಎಂದರು. ಕಾರ್ಯಕ್ರಮದಲ್ಲಿ ಪಾದುಕಾ ದರ್ಶನ, ಪೂಜಾ ಕಾರ್ಯಕ್ರಮ ಜರುಗಿತು. ಆರಂಭದಲ್ಲಿ ಬಸವರಾಜ್ ಓಶಿಮಠ ಅವರ ಮನೆಯಿಂದ ಮೆರವಣಿಗೆ ಮೂಲಕ ಪಾದುಕೆಯನ್ನ ಮಾರಿಕಾಂಬಾ ದೇವಸ್ಥಾನಕ್ಕೆ ತಂದು ನಂತರ ಅಲ್ಲಿಂದ ಪಟ್ಟಣದ ವಿವೇಕಾನಂದ ಬಯಲು ರಂಗ ಮಂಟಪದವರೆಗೆ ಮೆರವಣಿಗೆ ಮೂಲಕ ಪಾದುಕವನ್ನ ತರಲಾಯಿತು. ಎರಡು ಸಾವಿರಕ್ಕೂ ಅಧಿಕ ಜನರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಬಸವರಾಜ್ ಓಶಿಮಠ, ತುಕಾರಾಂ ಕಲಾಲ್, ಅಶೋಕ್ ಗೋಕರ್ಣ, ಶಿವಾನಂದ್ ಗಾಣಿಗೇರ್ ಇತರರು ಇದ್ದರು.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಇನ್ನೂ ತನಕ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿಲ್ಲ. ಬಿಜೆಪಿ ಪಕ್ಷದಲ್ಲಿ ಶ್ರೀಮಂತಿಕೆ ಅಥವಾ ಜಾತಿ ಆಧಾರದ ಮೇಲೆ ಟಿಕೆಟ್ ನೀಡುವ ಪದ್ಧತಿ ಇಲ್ಲ. ಪಕ್ಷದ ಚಟುವಟಿಕೆಯಲ್ಲಿ ಸಕ್ರಿಯರಾದವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ ಎಂದು ಹಳಿಯಾಳದ ಮಾಜಿ ಶಾಸಕ ಸುನೀಲ್ ಹೆಗಡೆ ಹೇಳಿದರು.
ಮುಂಡಗೋಡದಲ್ಲಿ karavali munjavu digital ಜೊತೆ ಮಾತನಾಡಿದ ಅವರು, ಚುನಾವಣೆ ಸಂದರ್ಭದಲ್ಲಿ ಪಕ್ಷ ಸೇರಿದ್ರೆ ಟಿಕೆಟ್ ಕೊಡಲು ಆಗೋದಿಲ್ಲ. ಯಾರೇ ಬಿಜೆಪಿಗೆ ಬಂದ್ರೂ ಅವರಿಗೆ ಟಿಕೆಟ್ ಕೊಡಲಾಗುವುದು ಎಂಬ ಭರವಸೆಯನ್ನ ಬಿಜೆಪಿ ಹೈಕಮಾಂಡ್ ಯಾರಿಗೂ ನೀಡೋದಿಲ್ಲ. ಘೋಟ್ನೇಕರ್ ಯಾವುದೇ ಸಂಘಟನೆಯಿಂದ ರಾಜಕಾರಣ ಮಾಡಿದವರಲ್ಲ, ಯಾರೋ ಮಾಡಿದ ಸಂಘಟನೆಯಲ್ಲಿ ರಾಜಕಾರಣ ಮಾಡಿದವರಾಗಿದ್ದಾರೆ. ಅವರು ಬಿಜೆಪಿ ಪಕ್ಷಕ್ಕೆ ಬಂದ್ರೆ ಬಿಜೆಪಿಗೆ ಯಾವುದೇ ಲಾಭವಿಲ್ಲ. ಅವರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳೋದ್ರಿಂದ ಆರ್ ವಿ ದೇಶಪಾಂಡೆಗೆ ಲಾಭವಾಗುತ್ತದೆ ಹೊರತು ಬಿಜೆಪಿ ಪಕ್ಷಕ್ಕಲ್ಲ. ಬಿಜೆಪಿಯು ಸಂಘಟನೆಯಲ್ಲಿ ಬೆಳೆದವರಿಗೆ ಹಾಗೂ ಕಾರ್ಯಕರ್ತರೊಡನೆ ಸಂಪರ್ಕ ಇಟ್ಟುಕೊಂಡವರಿಗೆ ಮಾತ್ರ ಪಕ್ಷವು ಗುರುತಿಸಿ ಟಿಕೆಟ್ ನೀಡ್ತಿದೆ. ಕಾಂಗ್ರೆಸ್, ಜೆಡಿಎಸ್ ಸೇರಿದಂತೆ ಇತರೆ ಪಕ್ಷಗಳಿಗೆ ಹೋಲಿಸಿದ್ರೆ ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತಗಳೇ ಬೇರೆಯಾಗಿವೆ. ಹಳಿಯಾಳ್ ಕ್ಷೇತ್ರದಲ್ಲಿ ಯಾರನ್ನಾದರೂ ಪಕ್ಷಕ್ಕೆ ಸೇರಿಸಿಕೊಂಡು ಗೆಲ್ಲಬೇಕಾದ ಅನಿವಾರ್ಯತೆ ಬಿಜೆಪಿಗೆ ಇಲ್ಲ. ಯಾವುದೇ ನಾಯಕನನ್ನ ತೆಗೆದುಕೊಂಡು ಬಿಜೆಪಿ ಗೆಲ್ಲಬೇಕಾದ ಕನಿಷ್ಠ ಪರಿಸ್ಥಿತಿ ಬಿಜೆಪಿಗೆ ಬಂದಿಲ್ಲ. ಘೋಟ್ನೇಕರ್ ಬಿಜೆಪಿ ಸೇರುವ ಕುರಿತು ಇನ್ನೂ ತನಕ ಮಂಡಲ ಅಧ್ಯಕ್ಷರಾಗಲಿ ಜಿಲ್ಲಾ ಅಥವಾ ರಾಜ್ಯ ಕೋರ್ ಕಮಿಟಿಗಾಗಲಿ ಪ್ರಸ್ತಾಪ ಬಂದಿಲ್ಲ. ಅದರ ಬಗ್ಗೆಯೂ ಚರ್ಚೆಯಾಗಿಲ್ಲ. ತಮ್ಮ ಬೆಂಬಲಿಗರ ಕಡೆಯಿಂದ ಊಹಾಪೋಹ ಸುದ್ದಿಗಳನ್ನ ಹಬ್ಬಿಸುತ್ತಾ ತಮ್ಮ ಬೆಲೆಯನ್ನ ಹೆಚ್ಚಿಸಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ ಎಂದು ಟೀಕಿಸಿದ್ರು. ಘೋಟ್ನೇಕರ್ ಒಬ್ಬರೇ ಅಲ್ಲ, ಯಾರೇ ಬಿಜೆಪಿ ಪಕ್ಷಕ್ಕೆ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದ್ರೆ ಪಕ್ಷವು ಸ್ವಾಗತಿಸುತ್ತದೆ. ಆದರೆ ಕಳೆದ ಒಂದು ವರ್ಷದ ಹಿಂದೆ ಶಿರ್ಸಿಯಲ್ಲಿ ನಡೆದ ಸಭೆಯಲ್ಲಿ ಇದೇ ಘೋಟ್ನೇಕರ್ ಬಿಜೆಪಿ ಪಕ್ಷದ ಅರ್ಧದಷ್ಟು ಕಾರ್ಯಕರ್ತರನ್ನ ಬೇರೆ ಮಾಡಿ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳುತ್ತೇನೆ ಎಂದು ಹೇಳಿಕೆ ನೀಡಿದ್ದರು. ಅಂತವರು ಈಗ ಬಿಜೆಪಿ ಪಕ್ಷಕ್ಕೆ ಸೇರಿದ್ರೆ ಪಕ್ಷಕ್ಕೆ ಎಲ್ಲಿಂದ ಲಾಭವಾಗುತ್ತದೆ ಎಂದು ಪ್ರಶ್ನಿಸಿದ ಸುನಿಲ್ ಹೆಗಡೆ, ಈ ಸಲ ಹಳಿಯಾಳ ಕ್ಷೇತ್ರದಲ್ಲಿ ಆರ್ ವಿ ದೇಶಪಾಂಡೆ ಸೋಲು ಖಚಿತ. ಹಳಿಯಾಳ ಕ್ಷೇತ್ರದಲ್ಲಿ ಬಿಜೆಪಿ ಈ ಬಾರಿ ಗೆಲುವು ದಾಖಲಿಸಿದೆ. ನನಗೆ ಹಳಿಯಾಳ ಕ್ಷೇತ್ರದಿಂದ ಈ ಬಾರಿ ಟಿಕೆಟ್ ಸಿಗುವ ಭರವಸೆ ನೂರಕ್ಕೆ ನೂರರಷ್ಟಿದೆ. ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಏಕೆಂದರೆ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುವುದನ್ನ ಪಕ್ಷವು ಗಮನಿಸಿದೆ ಎಂದರು.
ಮೊದಲೇ ಮಾತು, ಘೋಟ್ನೇಕರ್ ಅವರು ಕಾಂಗ್ರೆಸ್ಸಿಗೆ ಯಾವುದೇ ರಾಜೀನಾಮೆ ಕೊಡಲಿಲ್ಲ, ಲಿಖಿವಲ್ಲ ಲಿಖಿತವಾಗಿ ಓನ್ಲಿ ಸಭೆಗಳ ಮುಖಾಂತರ ಹೇಳಾಕ್ತಾರೆ. ಎರಡನೇದು ಏನಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ಈ ಶ್ರೀಮಂತಿಕೆ ಅಥವಾ ಒಂದು ಜಾತಿ ಆಧಾರದ ಮೇಲೆ ಮತ್ತೊಂದು ಆಧಾರ ಇದ್ರ ಮೇಲೆ ಟಿಕೆಟ್ ಕೊಡುವಂಥ ಪರಿಸ್ಥಿತಿ ಭಾರತೀಯ ಜನತಾ ಪಕ್ಷದೊಳಗಿಲ್ಲ. ಭಾರತೀಯ ಜನತಾ ಪಕ್ಷ ಒಂದು ನೀತಿ ಸಿದ್ಧಾಂತವನ್ನು ತಗೊಂಡು ಬಂದಂಥ ಪಕ್ಷ. ಇಲ್ಲಿ ವ್ಯಕ್ತಿಗಳಿಗೆ ಇಂಪಾರ್ಟೆನ್ಸ್ ಇಲ್ಲ. ಭಾರತೀಯ ಜನತಾ ಪಕ್ಷ ದೇಶಕ್ಕೆ ಭಾಳ ಇಂಪಾರ್ಟೆನ್ಸ್ ಇರ್ತೈತಿ. ಹಿಂಗಾಗಿ ಪಕ್ಷದ ಏನು ಚಟುವಟಿಕೆಗಳನ್ನು ಕಳೆದ ಭಾಳ ವರ್ಷದಿಂದ ಏನು ಮಾಡ್ತಾ ಬಂದಾರ ಅವ್ರಿಗೆ ಮೊದಲನೇ ಪ್ರಾಮುಖ್ಯತೆ ಇರ್ತೈತಿ. ಚುನಾವಣಾ ಸಂದರ್ಭದಲ್ಲಿ ಬಂದು ಪಕ್ಷವನ್ನು ಜಾಯಿನ್ ಆಗಿ ಮಾಡಿ ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಪದ್ಧತಿ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ. ಹಿಂಗಾಗಿ ಯಾರೇ ಬಿ ಜೆ ಪಿ ಪಾರ್ಟಿಗೆ ಜಾಯಿನ್ ಆದರೆ ನಂಗೆ ಟಿಕೆಟ್ ಸಿಗ್ತೈತಿ, ಟಿಕೆಟ್ ಕೊಡ್ತಾರಂಥೇಳಿ ಯಾವುದೇ ಪಕ್ಷದ ವರಿಷ್ಠರು ಯಾವುದೇ ಯಾರಿಗೂ ಆಶ್ವಾಸನೆಯನ್ನು ಕೊಡುವುದಿಲ್ಲ. ಅವ್ರು ಏನಾರ ಅಂದಿದ್ದಿದ್ರೆ ಅದು ಸುಳ್ಳೈತಿ. ಮತ್ತು ಘೋಟ್ನೇಕರ್ ಅವ್ರು ತಾ ದೊಡ್ಡ ಸಮಾಜದ ಲೀಡರ್ ಅಂತ ಹೇಳ್ತಾನೆ. ಅವ್ರು ಸಂಘಟನೆ ಒಳಗೆ ಮೊದಲಿಂದನೂ ಸಂಘಟನೆನೇ ಮಾಡಿಲ್ರಿ ಅವ್ರು. ಯಾರ್ದೋ ಬೇರೆಯವ್ರ ಸಂಘಟನೆ ಮೇಲೆ ಇವರು ತಮ್ಮ ರಾಜಕಾರಣ ಮಾಡ್ತಾ ಬಂದಾರ. ಹಿಂಗಾಗಿ ಅವ್ನು ಸಂಘಟಕಾರ ಅಲ್ಲ, ಪುಕ್ಷಟೆಯಾಗಿ ಯಾವ್ದಾರ ಸಂಘಟನೆ ಇದ್ದಲ್ಲೇ ಅಲ್ಲಿ ಹೋಗಿ ಸೇರಿ ಲೀಡರ್ ಆಗುವಂಥ ವ್ಯಕ್ತಿ ಅವ. ಹಿಂಗಾಗಿ ಅವನಿಂದ ಭಾರತೀಯ ಜನತಾ ಪಕ್ಷಕ್ಕೆ ಏನು ಲಾಭ ಐತಂತ ನಾವೇನು ತಿಳ್ಕೊಂಡಿಲ್ಲ ಸ್ಥಳೀಕರು. ಮತ್ತು ನಮ್ಮ ಪಕ್ಷದವರು ಅಂತ ನೀವೇನು ಹೇಳಾಕತ್ತೀರಿ, ಯಾರು ಅವ್ರಿಗೆ ಸಪೋರ್ಟ್ ಮಾಡಿ ಏನು ಮಾಡ್ತಾರಂತ ಏನೈತಿ, ಅವರು ನಮ್ಮ ಪಕ್ಷದವರು ಅಲ್ಲ. ಅವರು ಅವರು ದೇಶಪಾಂಡೆಗೆ ಲಾಭ ಮಾಡಿಕೊಡ್ಲಿಕ್ಕೆ ಮಾಡುವಂಥ ರಾಜಕಾರಣಿಗಳು. ಅವರಿಂದ ನಮ್ಗೆ ಯಾವುದೇ ರೀತಿಯ ಥ್ರೆಟ್ಟು, ಹೆದರಿಕೆ ಪಕ್ಷಕ್ಕೆ ಯಾವುದೇ ರೀತಿಯಿಂದ ಇಲ್ಲ. ಹೀಗಾಗಿ ಅದು ನಮ್ಮ ಪಕ್ಷದಲ್ಲಿ ಆ ರೀತಿಯ ಬೇಳೆ ಯಾವುದು ಬೇಯುವುದಿಲ್ಲ. ಟಿಕೆಟ್ ಕೊಡ್ತಾರ, ಅದು ಕೊಡ್ತಾರ, ಜಾತಿ ಆಧಾರದ ಮೇಲೆ ಮತ್ತೊಂದು ಆಧಾರದ ಮೇಲೆ ಟಿಕೆಟ್ ಕೊಡೋದು ಮತ್ತೊಂದು ಕೊಡೋ ಪದ್ಧತಿ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಏನಿದ್ರೂ ಸಹ ಸಂಘಟನೆ, ಜನರ ಸಂಗಡ ಕಾರ್ಯಕರ್ತರ ಸಂಗಡ ಸಂಪರ್ಕ ಇಟ್ಕೊಂಡು ಸಂಘಟನೆ ಮಾಡ್ತಾ ಯಾರು ವ್ಯಕ್ತಿ ಬಂದಿದ್ದಾರೆ ಅವ್ರಿಗೆ ಗುರುತಿಸುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಮಾಡಿದೆ, ಮುಂದೂ ಮಾಡ್ತೇವೆ.
ಒಂದು ವೇಳೆ ಅವ್ರು ಸರ್ ಬಿಜೆಪಿ ಜಾಯ್ನ್ ಆಗಿ ಟಿಕೆಟ್ ತಗೊಂಡೇ ಬಿಟ್ರೆ ಅಥವಾ ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆಯ್ತಂದ್ರೆ ಮುಂದಿನ ನಿಮ್ಮ ನಡೆ ಸರ್?
ಅಲ್ಲ, ರೂಲ್ಡ್ ಔಟ್ ಅದು.
ನಾ ಹೇಳತ್ತೀನಿ ತಗೋ ಅಲ್ಲಲ್ರಿ, ರಾಜಕಾರಣ ಅಂತಲ್ಲ, ರಾಜಕಾರಣ ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷ, ಬೇರೆ ಪಕ್ಷಗಳ ವೈಖರಿ ಬೇರೆ, ಭಾರತೀಯ ಜನತಾ ಪಕ್ಷದಲ್ಲಿ ಬೇರೆ.
ಅಲ್ಲ, ರಾಜಕಾರಣದಲ್ಲಿ ಸರ್.
ಈಗ ರಾಜಕ ಸರ್ಕಾರ ಮಾಡಬೇಕಾದ್ರೆ ಎಮ್ ಎಲ್ ಎಗಳು ತಗೊಂಡಿದ್ದ ಏನಿತ್ತಂದ್ರೆ ಆವಾಗಿನ ಸರ್ಕಾರ ಮಾಡುವಂತ ಅನಿವಾರ್ಯತೆ ಇತ್ತು. ಈಗ ಭಾರತೀಯ ಜನತಾ ಪಕ್ಷ ಅದರಲ್ಲೂ ಹಳಿಯಾಳದಲ್ಲಿ ಆ ಅನಿವಾರ್ಯತೆ ಏನಿಲ್ಲ. ಯಾರನ್ನಾದ್ರೂ ತಗೊಂಡು ಎಮ್ ಎಲ್ ಎ ಸೀಟನ್ನು ಗೆಲ್ಬೇಕನ್ನುವಂಥ ಅನಿವಾರ್ಯತೆ ಹಳಿಯಾಳ ಭಾರತೀಯ ಜನತಾ ಪಕ್ಷಕ್ಕಿಲ್ಲ. ನಮ್ಮ ಸಂಘಟನೆ ಬಹಳ ಬಲಾಢ್ಯವಾಗಿದೆ. ನಮ್ದು ನಲವತ್ತು, ನನ್ನ ಕ್ಷೇತ್ರದ ನಲವತ್ತು ಪಂಚಾಯತಿಗಳಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪಂಚಾಯತಿಗಳಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿ ಇದೆ, ಈಗ ಆಲ್ರೆಡಿ ಇದೆ ಈಗ. ಹಿಂಗಾಗಿ ಯಾರದ ಯಾರ ಇದ್ರ ಮೇಲೂ ಭಾರತೀಯ ಜನತಾ ಪಕ್ಷದ ಎಮ್ ಎಲ್ ಎ ಎಲೆಕ್ಷನ್ ಮಾಡುವಂಥ ಅಷ್ಟು ಕನಿಷ್ಠ ಸ್ಥಿತಿ ಭಾ ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಲ್ಲ. ಹಿಂಗಾಗಿ ಅದು ರೂಲ್ಡ್ ಔಟ್. ಅದು ಇವರು ಹೊರಗಿನವರೆಗೆ ಮಾ ಬೇಕಾದಷ್ಟು ಜನ ಬೇಕಾದ ಮಾತಾಡಿಕೊಂಡ್ರು. ನಮ್ಮ ಪಕ್ಷದ ಸಿಸ್ಟಮ್ ಪ್ರಕಾರ ಇನ್ನೂವರೆಗೆ ಮಂಡಲ ಅಧ್ಯಕ್ಷರಿಗೆ ಯಾವುದೂ ಅರ್ಜಿಗಳು ಬಂದಿಲ್ಲ, ಮಂಡಲ ಅಧ್ಯಕ್ಷದಲ್ಲಿ ಯಾವುದೂ ಚರ್ಚೆಗಳಾಗಿಲ್ಲ, ಜಿಲ್ಲಾಧ್ಯಕ್ಷರ ಕಮಿಟಿಯಲ್ಲೂ ಯಾವುದೂ ಚರ್ಚೆ ಆಗಿಲ್ಲ, ಜಿಲ್ಲಾ ಕೋರ್ ಕಮಿಟಿಯಲ್ಲಿ ನಾನೇ ಇದ್ದೇನೆ, ಕೋರ್ ಕಮಿಟಿಯಲ್ಲೂ ಯಾವುದೂ ವಿಷಯ ಚರ್ಚೆ ಆಗಲಿಲ್ಲ, ರಾಜ್ಯದ ಕೋರ್ ಕಮಿಟಿಯಲ್ಲೂ ಈ ವಿಷಯ ಚರ್ಚೆ ಆಗಲಿಲ್ಲ, ರಾಜ್ಯದ ಪಕ್ಷದ ಪದಾಧಿಕಾರಿಗಳ ಸಭೆಯಲ್ಲೂ ಸಹ ಈ ವಿಷಯ ಚರ್ಚೆ ಆಗಲಿಲ್ಲ. ಹೀಗಾಗಿ ಈ ರೀತಿಯ ಯಾವುದೇ ಊಹಾಪೋಹಗಳನ್ನ ಅವರು ತಮ್ಮ ರಾಜಕೀಯ ಬೆಲೆಯನ್ನು, ರೇಟ್, ಅವ್ರ ರಾಜಕೀಯ ರೇಟ್ ಅಂತ ಹೇಳ್ತಾರೆ, ಆ ರೇಟ್ ಹೆಚ್ಚಿಸ್ಕೊಳ್ಳಿಕ್ ಮಾಡ್ತಾ ಮಾಡಕತ್ತಾರೆ ಬಿಟ್ರೆ ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳ್ತಾರೆ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.